ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮರ್ಯಾದೆ ಪ್ರಶ್ನೆಗೆ ಮನಸೋತ ಮೈಸೂರಿನ ಚಿತ್ರಪ್ರೇಮಿಗಳು ಸಂತಸವನ್ನು ವ್ಯಕ್ತಪಡಿಸಿದ ಚಿತ್ರತಂಡ. ಕರ್ನಾಟಕದಾದ್ಯಂತ ಮರ್ಯಾದೆ ಪ್ರಶ್ನೆ ಚಿತ್ರ ಬಿಡುಗಡೆಯಾಗಿದ್ದು, ಚಿತ್ರಪ್ರೇಮಿಗಳಿಂದ ಮರ್ಯಾದೆ ಪ್ರಶ್ನೆ ಚಿತ್ರಕ್ಕೆ ಅಭೂತಪೂರ್ವ ಸ್ಪಂದನೆ ಸಿಕ್ಕಿದೆ. ಈ ನಿಟ್ಟಿನಲ್ಲಿ ಚಿತ್ರತಂಡ ಪ್ರತಿಯೊಂದು ಚಿತ್ರಮಂದಿರಕ್ಕೂ ಭೇಟಿ ನೀಡುತ್ತಿದ್ದು, ಮೈಸೂರಿಗೂ ಆಗಮಿಸಿದ್ದಾರೆ. ಈ ವೇಳೆ ಮೈಸೂರು ಚಿತ್ರರಸಿಕರ ಸ್ಪಂದನೆ ನೋಡಿ ಚಿತ್ರತಂಡ ಫುಲ್ ಖುಷ್ ಆಗಿದೆ. ಇದೇ ಸಂದರ್ಭದಲ್ಲಿ ಮಾಧ್ಯಮಗಳ ಜೊತೆ ತಮ್ಮ ಸಂತಸವನ್ನು ಹಂಚಿಕೊಂಡರು.
ಹೆಸರು ಹಿಂಗೆಲ್ಲ ಬೇರೆ ಸೇವ್ ಮಾಡ್ಕೊಳ್ಳೋದು
ಅಲ್ಲ, ಡ್ಯಾಡಿ ಕಟ್ಸಾಡ್ಸ್ಬೇಕಾ? ನೀವು ನೀವು ವಾಯ್ಸ್ ಎಲ್ಲ ಬರಲ್ಲ, ನೀವು ಮಾತಾಡ್ತಾ ಇರೋದು ಬರಲ್ಲ, ಅದು ಬರಲ್ಲ.
ತಲೆ ಕೆರ್ಕೊಳಂಗಿಲ್ಲ. ಮಹೇಶ್ ಅವರಲ್ಲಿ ಮೈಸೂರು
ಆ,
ಫಸ್ಟ್ ನಿಮ್ಮ ಹೆಸರು ಇಂಟ್ರೊಡ್ಯೂಸ್.
ನನ್ನ ಹೆಸರು ಪೂರ್ಣಚಂದ್ರ ಮೈಸೂರು ಅಂತ. ಸೊ ನಾನು ಮೈಸೂರು ಹುಡುಗ. ಅದಾದ ನಂತರ ನಾವು ಮಾಡಿರೋದು ಮರ್ಯಾದೆ ಪ್ರಶ್ನೆ ಅಂತ. ಇದು ಬೇಸಿಕಲಿ ಒಂದು ರಾಜಧಾನಿಲಿ ನಡೆಯುವಂಥ ಕತೆ, ಅಂದರೆ ಬೆಂಗಳೂರು ಸಿಟಿಲಿ ನಡೆಯುವಂಥ ಕತೆ. ಯಾಕೆಂದರೆ ನಿಮಗೆ ಯಾವುದೇ ರಾಜಧಾನಿಗಳಲ್ಲಿ ಮಾತ್ರ ನಿಮಗೆ ಕಾಣೋಕ್ಕೆ ಸಾಧ್ಯ ಒಂದು ಏನದು ಕ್ಲಾಸ್ ಡಿಫ್ರೆನ್ಸ್ ಅಂತೀವಲ್ಲ, ಮಿಡಲ್ ಕ್ಲಾಸ್ ಮತ್ತು ಅಪ್ಪರ್ ಕ್ಲಾಸ್ ಅಂತ. ಆ ಕ್ಲಾಸ್ ಡಿಫ್ರೆನ್ಸ್ ಕಾಣೋಕ್ಕೆ ಸಾಧ್ಯ ಇರೋದು ನಿಮಗೆ ರಾಜಧಾನಿಗಳಲ್ಲಿ ಮಾತ್ರ. ಸೊ ಆ ಕಾರಣದಿಂದ ಇದು ರಾಜಧಾನಿ ನಡೆಯುತ್ತೆ. ಇದು ನನ್ನ ಪಾತ್ರ ಬಂದು ಬೇಸಿಕಲಿ ಈ ಸಿನಿಮಾದಲ್ಲಿ ಒಬ್ಬ ಕ್ಯಾಬ್ ಡ್ರೈವರ್, ಅಂದರೆ ಯಾವುದೋ ಒಂದು ಸಣ್ಣ ಊರಿಂದ ಒಂದು ಸಿಟಿಗೆ ಹೋಗಿ ಅಲ್ಲಿ ಕ್ಯಾಬ್ ಡ್ರೈವರ್ ಆಗಿರೋನು, ಅಲ್ಲಿ ಇರೋ ಒಂದಷ್ಟು ಜನ ಫ್ರೆಂಡ್ಸ್ ಸಿಗ್ತಾರೆ. ಅದಾದ ನಂತರ ಅವ್ರ ಜೊತೆ ಹೆಂಗಿರುತ್ತೆ ಒಡನಾಟ, ಆ ಥರ. ಬಟ್ ಈ ಸಿನಿಮಾ ನಾವು ಒಪ್ಕೊಳ್ಳೋದಕ್ಕೆ ಕಾರಣ ಏನಂದರೆ ಇದು ತುಂಬ ಹತ್ತಿರವಾಗಿದೆ ನಮಗೆಲ್ಲರಿಗೂ. ನಾನು ಒಬ್ಬ ಮಿಡಲ್ ಕ್ಲಾಸ್ ಹುಡುಗ, ನಾನು ಬರೋದು ಮಧ್ಯಮ ವರ್ಗದಿಂದ. ಸೊ ನಾವು ಆ ಕಷ್ಟಗಳು, ಆ ಇದು ಮತ್ತು ಯಾವುದೇ ಒಂದು ಬ್ಯಾಕಪ್ ಇಲ್ಲದೇ ಮುಂದೆ ಮುಂದಕ್ಕೆ ಹೋಗ್ಬೇಕಾದ್ರೆ ಪ್ರತಿ ಯಾವುದೇ ಫೀಲ್ಡಲ್ಲಾದರೂ ಕೂಡ ಹುಡುಗರಿಗೆ ಎಷ್ಟು ಕಷ್ಟ ಇರುತ್ತೆ ಅಂದರೆ ಮನೇಲಿ ಯಾವುದೇ ಸಪೋರ್ಟ್ ಇರೋಲ್ಲ, ತಾವೇ ದುಡಿದು ತಾವೇ ನಿಂತ್ಕೊಂಡು ತಾವೇ ಮುಂದಕ್ಕೆ ಬರಬೇಕಾಗತ್ತೆ. ಆ ಥರದ್ದೊಂದು ಸಿನಿಮಾ ಇದು, ಆ ಥರದ್ದೊಂದು ಬದುಕನ್ನು ಚಿತ್ರಣ ಇರುವಂಥ ಸಿನಿಮಾ ಇದು. ಸೊ ಅದಾದ ನಂತರ ಈ ಸಿನಿಮಾದಲ್ಲಿ ತುಂಬ ಅಂದರೆ ನಾವು ಮಾಡಬೇಕಾದ್ರೂ ಕೂಡ ನಮಗೆ ತುಂಬ ಎಮೋಷ್ನಲ್ ಕನೆಕ್ಟ್ ಆಗಿದ್ದು ಮತ್ತು ಅನಿಸಿದ್ದು ಇದು ಒಂದು ಅದ್ಭುತವಾಗಿರೋ ಒಂದು ಫ್ಯಾಮಿಲಿ ಸಿನಿಮಾ. ಅಂದರೆ ಇದರಲ್ಲಿ ಒಂದು ತುಂಬ ಆಪ್ತವಾಗುವಂಥ ತಂದೆ ಪಾತ್ರ ಇದೆ, ತುಂಬ ಇಷ್ಟ ಆಗುವಂಥ ತಾಯಿ ಪಾತ್ರ ಇದೆ, ತುಂಬ ಪ್ರೀತಿ ಮಾಡಬೇಕಾಗಿರೋ ಅಣ್ಣ ತಂಗಿ ಸಹ ಸಂಬಂಧ ಇದೆ. ಸೊ ಈ ಥರ ಒಂದು ತುಂಬ ಕುಟುಂಬದ ಒಂದು ಬ್ಯೂಟಿಫುಲ್ ಕತೆ ಇದು. ಇದಕ್ಕೆ ಇನ್ನು ಹಿಂದೆಗಡೆ ಮತ್ತು ಮುಂದೆಗಡೆ ಬಂದು ನಿಂತ್ಕೊಳ್ಳೋದು ಫ್ರೆಂಡ್ಸು, ಆ ಫ್ರೆಂಡ್ಸ್ ಹೇಗೆ ಆ ಫ್ಯಾಮಿಲಿ ಜೊತೆ ಸೇರ್ಕೊಂಡಿದ್ದಾರೆ ಅಂತ. ಸೊ ತೀರಾ ತೀರಾ ಎಮೋಷ್ನಲಿ ಕನೆಕ್ಟ್ ಆಗುವಂಥ ಒಂದು ಸಿನಿಮಾ ಇದು. ಯಾರೇ ನೋಡಿದ್ರು ಕೂಡ ಇದು ಅವ್ರ ಬದುಕಿಗೆ ತುಂಬ ಹತ್ತಿರ ಇರುವಂಥ ಒಂದು ಫಿಲಮ್ ಅಂತ ಅನ್ಸುತ್ತೆ, ಪಾತ್ರಗಳು ಅಂತ ಅನ್ಸುತ್ತೆ. ಮತ್ತು ಅವ್ರ ಬದುಕನ್ನು ರೆಪ್ಲಿಕೇಟ್ ಮಾಡ್ತಾವೆ ಅಥವಾ ನಾವು ಅವ್ರದ್ದು ಬದುಕನ್ನು ನಾವು ನಿಭಾಯಿಸ್ತಾ ಇದ್ದೀವಿ ಸ್ಕ್ರೀನ್ ಮೇಲೆ ಅಂತ ಅನಿಸೋಷ್ಟು ಸುಂದರವಾಗಿರೋ ಸಿನಿಮಾ.
ಈಗ ಆಲ್ರೆಡಿ ಸಿನಿಮಾ ನೋಡಿ ನಮಗೆ ತುಂಬ ಜನ ರಿವ್ಯೂ ಕೊಡ್ತಾ ಇರೋದು ಅಂತಂದರೆ, ಮತ್ತು ತುಂಬ ಜನ ಕಣ್ ತುಂಬ್ಕೊಂಡು ಆಚೆ ಬರ್ತಾರೆ. ಯಾಕೆಂದರೆ ಅವ್ರಿಗೆ ಸಿನಿಮಾದಲ್ಲಿ ಅವ್ರ ಮಕ್ಕಳು ಕಾಣ್ತಾರೆ ಅಥವಾ ಅವ್ರ ಬದುಕು ಕಾಣುತ್ತೆ. ಸೊ ತುಂಬ ವಯಸ್ಸಾದವ್ರು ಬಂದಾಗ ಅವ್ರಿಗೆ ಇದು ತುಂಬ ಹತ್ರ ಅನಿಸುತ್ತೆ, ನನ್ನ ನನ್ನ ಬದುಕನ್ಗೆ ನಾನು ನೋಡ್ಕೊತಾ ಇದ್ದೀನಿ ಕೂತ್ಕೊಂಡು ಅಂತ ಅನಿಸೋ ಅಷ್ಟು ಆಪ್ತವಾಗಿದೆ ಅಂತ. ಆಮೇಲೆ ಇದು ಬೆಂಗಳೂರಿಂದ ಚಾಮರಾಜಪೇಟೆಯಲ್ಲಿ ತುಂಬ ರೂಟೆಡ್ ಆಗಿ ಹಾನೆಸ್ಟಾಗಿ ಮಾಡಿರೋ ಸಿನಿಮಾ. ಇಡೀ ಚಾಮರಾಜಪೇಟೆ ಮತ್ತು ಸೌತ್ ಬೆಂಗಳೂರು ಅಂತ ನಾವೇನು ಕರಿತೀವಲ್ಲ, ಅದನ್ನು ತುಂಬ ಅಥೆಂಟಿಕ್ಕಾಗಿ ಪ್ರೆಸೆಂಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ನೀವು ಅಪ್ಪರ್ ಕ್ಲಾಸ್ ಅಂತ ಹೋದ ತಕ್ಷಣ ತಿರ್ಗಾ ಆ ಭಾಗ ಕೂಡ ಅಷ್ಟೇ ಅಥೆಂಟಿಕ್ಕಾಗಿ, ಅಷ್ಟೇ ಸತ್ಯವಾಗಿ, ಅಷ್ಟೇ ಹಾನೆಸ್ಟಾಗಿ ಪ್ರೆಸೆಂಟ್ ಮಾಡಿದ್ದೀವಿ. ಸೊ ಪ್ರತಿ ಪಾತ್ರನೂ ಯಾರೇ ನೋಡಿದ್ರು ಒಬ್ಬ ಸೂರಿಗೆ, ಒಬ್ಬ ಮಂಜುನ್ಗೆ, ಒಬ್ಬ ಸತೀಶನ್ಗೆ ಮತ್ತು ಒಂದು ಹುಡುಗಿ ಲಕ್ಕಿಗೆ ಎಲ್ರಿಗೂ ತುಂಬ ಕನೆಕ್ಟ್ ಆಗ್ತಾರೆ. ತಂದೆ ತಾಯಂದರು ಸಿನಿಮಾ ನೋಡ್ಬೇಕಾದ್ರೆ ತಮ್ಮ ಮಕ್ಕಳು ಸ್ಟ್ರಗಲ್ ಕಾಣುತ್ತೆ. ನನಗೊಬ್ರು ಹೇಳಿದ್ರು, ನನ್ನ ಮಗ ಕೂಡ ಕ್ಯಾಬ್ ಡ್ರೈವರ್, ನನಗೆ ಭಾಳ ಖುಷಿ ಆಯಿತು ನೀವು ಮಾಡಿರೋ ಪಾತ್ರ ನೋಡಿ, ಅವ್ನ ಸ್ಟ್ರಗಲ್ ನಂಗೆ ಅರ್ಥ ಆಗುತ್ತೆ ಅಂತ. ಯಾಕೆಂದರೆ ಒಬ್ಬ ಕ್ಯಾಬ್ ಡ್ರೈವರ್ ಯಾವುದೋ ಬಾಡಿಗೆ ಕಾರ್ ಓಡಿಸ್ತಾ ಇರ್ತಾನೆ, ಅದಾದಮೇಲೆ ಒಂದು ಸ್ವಂತ ಕಾರ್ ತೊಗೊಳೋದಕ್ಕೋಸ್ಕರ ಏನೇನೆಲ್ಲ ಹೊಡೆದಾಡ್ತಾನೆ ಅಂತ ನೋಡಿರ್ತಾರಲ್ಲ. ಸೊ ಆ ಥರ ಒಂದು ಮಿಡಲ್ ಕ್ಲಾಸ್ ಸ್ಟ್ರಗಲ್ನ ತುಂಬ ನವೀರಾಗಿ ನಮ್ಮ ನಿರ್ದೇಶಕರು ತುಂಬ ಆನೆಸ್ಟಾಗಿ ಇದನ್ನು ಒಂದು ಪ್ರೆಸೆಂಟ್ ಮಾಡಿ ಸ್ಕ್ರೀನ್ ಮೇಲೆ ತಂದಿದ್ದಾರೆ. ಅದಕ್ಕೆ ಜನ ತುಂಬ ಚೆನ್ನಾಗಿ ಕನೆಕ್ಟ್ ಆಗ್ತಾ ಇದ್ದಾರೆ, ತುಂಬ ಎಮೋಷ್ನಲ್ ಆಗ್ತಾರೆ, ನಮಗೆ ತುಂಬ ಖುಷಿ ಇದೆ. ಸೊ ಇವಾಗ ಮೈಸೂರಿನಲ್ಲಿ ಇವತ್ತು ಡಿ ಆರ್ ಸಿ ನಾವೆಲ್ಲರೂ ಬಂದು ಭೇಟಿ ಮಾಡ್ತಿರೋದು, ಅದಾದಮೇಲೆ ಜನಗಳಿಗೆ ಬ ಈಗ ಹೌಸ್ಫುಲ್ ಮಾಡಿದ್ದಾರೆ. ಸೊ ಇದೇ ಥರ ನಮ್ಮ ಸಿನಿಮಾನ ಹೌಸ್ಫುಲ್ ಮಾಡಿ ಮಾಡಿ ತುಂಬ ಜನ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಸೊ ಅಂದರೆ ಇದೆಲ್ಲ ನಮ್ಮ ಬದುಕಿನ ಕತೆ ಇದು. ನಾವು ಯಾವುದೋ ಒಂದು ಗೊತ್ತಿಲ್ಲದಿರೋದಕ್ಕೆ ಸಬ್ಜೆಕ್ಟು ಅಥವಾ ಗೊತ್ತಿಲ್ಲದಿರೋದು ಏನೋ ಹೇಳೋಕೊಟ್ಟಿಲ್ಲ. ಇದು ನಮ್ಮ ದಿನನಿತ್ಯದ ಬದುಕನ್ನು ನಾವು ತುಂಬ ಹತ್ತಿರಕ್ಕೆ ತಂದು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದೀವಿ. ಬನ್ನಿ, ನೋಡಿ, ಹರಸಿ, ಹಾರೈಸಿ.
ನಮಸ್ತೆ, ನನ್ನ ಹೆಸರು ರಾಕೇಶ್ ಅಡಿಗ ಅಂತ. ಈ ಮರ್ಯಾದೆ ಪ್ರಶ್ನೆ ಚಿತ್ರದಲ್ಲಿ ನಾನೊಬ್ಬ ಅಪ್ಕಮಿಂಗ್ ಕಾರ್ಪೊರೇಟರ್ ಪಾತ್ರ ಮಾಡಿದ್ದೀನಿ. ನಮ್ಮದು ಲಾಸ್ಟ್ ಫ್ರೈಡೇ ರಿಲೀಸ್ ಆಗಿದೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಎಲ್ಲ ಕಡೆ. ಆ, ಸಾಕಷ್ಟು ಜನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ನೋಡ್ತಾ ಇದ್ದಾರೆ. ಆ, ನಾವು ಥಿಯೇಟ್ರ್ ವಿಸಿಟ್ಸ್ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಎಷ್ಟು ತುಂಬ ಜನ ನಮಗೆ ನಾವು ಸಿನಿಮಾ ನೋಡೇ ಐದಾರು ವರ್ಷ ಆಗಿತ್ತು, ಹತ್ತು ವರ್ಷ ಆಗಿತ್ತು, ಆ ಥರ ಒಂದು ಆಡಿಯನ್ಸ್ ವರ್ಗ ಬರ್ತಾ ಇದ್ದಾರೆ. ಆ್ಯಂಡ್ ಯಾರೇ ಥರದ ಎಲ್ಲ ವರ್ಗದವ್ರಿಗೂ ಒಂದು ಟೇಕ್ ಅವೇ ಪಾಯಿಂಟ್ಸ್ ಇದೆ ಆ್ಯಂಡ್ ಅವ್ರು ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. ಯೂತ್ಸ್ಗಳು, ಕಾಲೇಜ್ ಹುಡುಗರು ಒಂಥರ ಟೇಕ್ ಅವೇ ಪಾಯಿಂಟ್ ಇದೆ ಅವ್ರಿಗೆ. ಆ್ಯಂಡ್ ಕೆಲವ್ರ ಲೈಫಲ್ಲಿ ದುಡ್ಕಿರ್ಬೋದು, ಆ ಥರ ತಪ್ಪು ಮಾಡಿದವ್ರಿಗೆ ಇಲ್ಲ ನೀವು ಈಗ ಪಾತ್ರಗಳು ದುಡ್ಕಿಲ್ಲ ಅನ್ನೋದೊಂದು ಮೆಸೇಜ್ ಅವ್ರಿಗೆ ಕನೆಕ್ಟ್ ಆಗ್ತಾ ಇದೆ. ಎಕ್ಸ್ಪೆಷಲಿ ಫ್ಯಾಮಿಲಿ ಮೆಂಬರ್ಸ್ಗೆ ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಚಿತ್ರ ಆದ್ದರಿಂದ ಒಂದು ಫೀಲ್ ಗುಡ್ ಫ್ಯಾಕ್ಟರ್ ಇದೆ. ಆ್ಯಂಡ್ ಇಡೀ ಮಿಡಲ್ ಕ್ಲಾಸ್ ಅಥವಾ ಅಪ್ಪರ್ ಮಿಡಲ್ ಕ್ಲಾಸ್ ಜೀವನಕ್ಕೆ ಒಂದು ಕನ್ನಡಿ ಹಿಡ್ದಾಗಿದೆ ಈ ಚಿತ್ರ.
ಮಾಡಿ ಇದು ಎಷ್ಟನೇ ಸಿನಿಮಾ? ಮರ್ಯಾದೆ ಪ್ರಶ್ನೆ.
ಹ್ಞೂ ಆಯಿತು. ನನ್ನ ನಮಸ್ಕಾರ, ನನ್ನ ಹೆಸರು ತೇಜು ಬೆಳವಾಡಿ. ಆ, ಇದು ನನ್ನ ನಾಲ್ಕನೇ ಸಿನಿಮಾ ಮರ್ಯಾದೆ ಪ್ರಶ್ನೆ. ಸೊ ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಲಕ್ಕಿ, ಅಂದರೆ ಲಕ್ಷ್ಮಿ ಅಂತ. ಅವಳೊಬ್ಳು ಸೇಲ್ಸ್ ಹುಡುಗಿ. ಅವಳಿಗೆ ಅವ್ರ ಅಪ್ಪ ಅಮ್ಮ, ಅವಳ ಅಣ್ಣ ಮತ್ತು ಅವಳು ಪ್ರೀತಿಸ್ತಾ ಇರೋ ಹುಡುಗ ಇಷ್ಟೇ ಅವಳ ಪ್ರಪಂಚ. ಮತ್ತು ಅವಳು ನನಗೆ ಕಾಲೇಜ್ ಮುಗೀತು ಮದುವೆ ಮಾಡಿ ಕಳಿಸ್ಬಿಡು ಆ ಥರ ಮನಸ್ಸು ಅಲ್ಲ ಅವಳದು. ಅವಳು ಮನೆಯಲ್ಲಿ ಕಷ್ಟ ಇದೆಯಾ, ನಾನು ದುಡಿತೀನಿ, ನಾನು ಅಪ್ಪ ಅಮ್ಮಂಗೆ ಎಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತೀನಿ, ನಮ್ಮ ಅಣ್ಣನ ನಾನು ನೋಡ್ಕೊಳ್ತೀನಿ ಅಂದರೆ ಅವ್ನ ಅವ್ನು ನೋಡ್ಕೊಳ್ಳಲ್ಲ, ನನ್ನ ಕೈಲಿ ನನ್ಗೆ ಇಷ್ಟು ವರ್ಷ ನನ್ನನ್ನು ಅವ್ನು ನೋಡ್ಕೊಂಡಿದ್ದಾನೆ, ನನ್ಗೆ ಇವಾಗ ನನಗೇನಾಯ್ತು ನಾನು ಅದು ಮಾಡ್ತೀನಿ. ಮತ್ತು ನಾನು ಪ್ರೀತಿಸಿರೋ ಹುಡುಗ ಎಲ್ಲಿಂದನೋ ಬಂದಿದ್ದಾನೆ, ಅವ್ರ ಅಪ್ಪ ಅಮ್ಮ ಎಲ್ಲೋ ಇದ್ದಾರೆ, ಅವನಿಗೆ ನಾನು ಮನೆ ಫೀಲಿಂಗ್ ಕೊಡಬೇಕು. ನಾನು ಅವನ್ನ ಅಂದರೆ ಒಂಥರ ನಾಲ್ಕು ವರ್ಷ ಅಂದರೆ ಈ ಸಿನಿಮಾದಲ್ಲಿ ಏನು ಗೊತ್ತಾ, ಎಷ್ಟು ನಮ್ಮ ಸಿನಿಮಾ ಇವಾಗ ಥಿಯೇಟರ್ ವಿಸಿಟ್ಗಳು ಹೋಗ್ತಾ ಇದ್ದೀವಲ್ಲ, ಅಲ್ಲೆಲ್ಲ ಹೇಳ್ತಿರೋದು ಏನಂದರೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾಕೆಂದರೆ ಬೋ ಹೆಸರಿರೋದು ರಿವೆಂಜ್ ಡ್ರಾಮಾ ಅಂತಲ್ವ, ಆದರೆ ಸ್ವಲ್ಪ ಅಮ್ಮಂದರು ಮತ್ತು ವಯಸ್ಸಾಗಿರೋ ಅಜ್ಜಿರೆಲ್ಲ ಕಣ್ಣೀರು ಹಾಕ್ಕೊಂಡು ತುಂಬ ಒಂಥರ ಹತ್ತಿರ ಆಯಿತು, ಮನಸ್ಸಿಗೆ ಹತ್ತಿರ ಆಯಿತು ಅಂತಾರೆ. ಸೊ ಎಲ್ಲರೂ ಬಂದು ಒಟ್ಟಿಗೆ ನೀವು ಮನೆಯಲ್ಲಿ ಒಟ್ಟೊಟ್ಟಿಗೆ ನೋಡಿ ಸಿನಿಮಾ ನೋಡಿ, ಅಮ್ಮ ಯಾರೋ ಅಡುಗೆ ಮನೇಲಿ ಬ್ಯುಸಿ ಇರ್ತಾರೆ, ಎಲ್ಲ ಒಟ್ಟಿಗೆ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿ ತುಂಬ ವರ್ಷಗಳಾಗಿದೆ ಎಷ್ಟೊಂದು ಜನ ಅಟ್ಲೀಸ್ಟ್ ನಾವು ಥಿಯೇಟರ್ ವಿಸಿಟಲ್ಲಿ ನೋಡಿದವ್ರನ್ನೆಲ್ಲ. ಸೊ ಎಲ್ಲ ಒಟ್ಟಿಗೆ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಸಿನಿಮಾ ಅಂತ ಹೇಳ್ಬೋದು.
ಅಂದರೆ ನಾವು ಬೆಂಗಳೂರಲ್ಲಿ ಬೆಂಗಳೂರಿಗೋಸ್ಕರ ಅಂದರೆ ಬೆಂಗಳೂರಿನ ಒಂದು ಕಥೆನ ಮಾಡಿದ್ವಿ. ಆ್ಯಂಡ್ ನಮ್ಮ ನಮ್ಮ ಮನಸ್ಸಲ್ಲಿ ಇದ್ದಿದ್ದು ಬಹಳಷ್ಟು ಜನ ಬೆಂಗಳೂರಿನ ಒಂದು ಯಂಗ್ಸ್ಟರ್ಸ್ ಎಲ್ಲ ಏನಿರ್ತಾರೆ ಅವ್ರಿಗೆಲ್ಲ ತುಂಬ ಕನೆಕ್ಟಾಗಿ ಬಂದು ಸಿನಿಮಾ ನೋಡ್ತಾರೆ ಅಂತ. ಬಟ್ ಎಕ್ಸ್ಪೆಕ್ಟೇ ಮಾಡದಿರುವಂಥ ಒಂದು ಎಕ್ಸ್ಪೆಕ್ಟೇ ಮಾಡದಿರುವಂಥ ಒಂದು ವಿಚಾರ ಅಂತ ಹೇಳಿದ್ರೆ, ಸಿನಿಮಾ ರಿಲೀಸ್ ಆದಮೇಲೆ ತುಂಬ ಜನ ಫ್ಯಾಮಿಲಿ ಬಂದು ಸಿನಿಮಾ ನೋಡೋಕೆ ಶುರು ಮಾಡಿದ್ರು. ಒಂದು ಫ್ಯಾಮಿಲಿ ಎಂಟರ್ಟೈನರ್ ಆಗಿ ಮೂಡಿ ಬಂತು ಸಿನಿಮಾ. ಸೊ ಒಂದು ಮೆಸೇಜ್ ಕೊಡೋದ್ರಿಂದ ಆಗಿರ್ಬೋದು ಅಥವಾ ಜೀವನದ ಕೆಲವು ಪಾಠಗಳನ್ನು ಹೇಳ್ ಹೇಳ್ಕೊಡೋದಾಗಿರ್ಬೋದು. ಸೊ ಅದು ಆ ಒಂದು ಕೆಲಸ ಸಿನಿಮಾ ಮಾಡಿದೆ. ಆ್ಯಂಡ್ ಬೆಂಗಳೂರಿನ ಒಂದಿಷ್ಟು ಥಿಯೇಟ್ರ್ಗಳಿಗೆ ಹೋಗಿ ವಿಸಿಟ್ ಮಾಡಿ ಅಲ್ಲಿನ ರೆಸ್ಪಾನ್ಸ್ ಎಲ್ಲ ತಿಳ್ಕೊಂಡಿದ್ವಿ. ಇವತ್ತು ಮೈಸೂರಿಗೆ ಬಂದಿದ್ದೀವಿ. ಸೊ ಇಲ್ಲಿ ಇಲ್ಲಿನ ಅಭಿಮಾನಿಗಳು, ಇಲ್ಲಿ ಸಿನಿಮಾ ನೋಡ್ತಾ ಇರೋರು ಅವ್ರಿಗೆಲ್ಲ ಏನು ಅನಿಸುತ್ತೆ ಅಂತ ತಿಳ್ಕೊಂಡು ಹೋಗೋಣ ಅಂತ.
ಸರ್, ಸಾಮಾನ್ಯವಾಗಿ ನಗರ ಪ್ರದೇಶ
ಅಂದರೆ ಈಗ ಏನಂದರೆ ನಿಮ್ಮ ನಿಮ್ಮ ನಮ್ಮ ನಮ್ಮ ಊರಲ್ಲಿ ಅದರದ್ದೇ ಆದಂಥ ಒಂದು ಮಹತ್ವ ಇರುತ್ತೆ, ಅಲ್ಲಿ ಅಲ್ಲಿದೇ ಆದಂಥ ಒಂದು ಸಂಪ್ರದಾಯ ಇರುತ್ತೆ, ಸಂಸ್ಕೃತಿ ಇರುತ್ತೆ. ಕಾಲಕ್ರಮೇಣ ಹೊಟ್ಟೆಪಾಡಿಗೋಸ್ಕರ ಈ ಊರು ಬಿಟ್ಟು ಆ ಊರಿಗೆ ಹೋದವರು ಎಲ್ಲದನ್ನೂ ಪಾಲಿಸ್ಕೊಂಡಿರೋದಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಅದು ಎಲ್ಲೋ ಮರೆಯಾಗ್ತಾ ಹೋಗ್ಬೋದೇನೋ. ಬಟ್ ಮತ್ತೆ ಅದನ್ನು ಮತ್ತೆ ಕಮ್ಯುನಿಕೇಟ್ ಮಾಡೋದಕ್ಕಾಗಿರ್ಬೋದು ಅಥವಾ ಅದನ್ನು ಅದನ್ನು ನಾವು ಮತ್ತೆ ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕಾಗಿರ್ಬೋದು, ಒಂದು ಮರುಕಳಿಸುವಂಥ ಒಂದಿಷ್ಟು ವಿಚಾರಗಳು ನಡಿಬೇಕು. ಅದು ಸಿನಿಮಾ ಮುಖಾಂತರ ಆಗಿರ್ಬೋದು, ನಾಟಕದ ಮುಖಾಂತರ ಆಗಿರ್ಬೋದು, ಅಥವಾ ನಮ್ಮ ಆಚರಣೆಗಳ ಮುಖಾಂತರ ಆಗಿರ್ಬೋದು. ಯಾವ ರೀತಿಯಲ್ಲಾದರೂ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಪ್ರಯತ್ನ ಮಾಡಬೇಕು. ಆ್ಯಂಡ್ ಅದು ನನ್ನ ನನ್ನ ಪ್ರಕಾರ ಎಲ್ಲರೂ ಯಾರಾದರೂ ಮನೇಲಿ ಒಬ್ಬರಾದರೂ ಇದ್ದೇ ಇರ್ತಾರೆ, ಅದನ್ನು ನಮ್ಮ ನೆನಪಿಸಿ ಇಲ್ಲ ಇದು ಮಾಡಲೇಬೇಕು ಅಂತ ಹೇಳುವಂಥವ್ರು. ಸೊ ಅದು ನಡೀತಾ ಇದೆ.
ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟ?
ತುಂಬ ಜನ ಫ್ಯಾಮಿಲಿಗಳು ಈ ಸಿನಿಮಾನ ಮೆಚ್ಕೊಂಡು ಮೆಚ್ಕೊಂಡಿದ್ದಾರೆ. ಸೊ ಆದಷ್ಟು ಬೇಗ ನೀವುಗಳು ಕೂಡ ಥಿಯೇಟ್ರಿಗೆ ಬನ್ನಿ. ಒಂದು ಸಿನಿಮಾ ಅನ್ನೋದು ಥಿಯೇಟ್ರಲ್ಲಿ ನೋಡಿದಾಗಲೇ ಅದರ ಅದರ ರುಚಿ, ಅದರ ಅಭಿರುಚಿ ನೋಡೋದಕ್ಕೆ ಸಾಧ್ಯ. ಆ ಎಕ್ಸ್ಪೀರಿಯನ್ಸನ್ನು ಥಿಯೇಟ್ರಲ್ಲೇ ಬಂದು ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ದಯವಿಟ್ಟು ಮರ್ಯಾದೆ ಪ್ರಶ್ನೆ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ.
ಇದು ಯಾರ ಮರ್ಯಾದೆ ಸರ್ ಪ್ರಶ್ನೆ?
ಜೀವನದಲ್ಲಿ ಪ್ರತಿಯೊಬ್ಬರ ಮರ್ಯಾದೆ ಪ್ರಶ್ನೆ ಸರ್. ಅಂದರೆ ಪ್ರತಿ ಹಂತದಲ್ಲೂ ಅವನು ದುಡ್ಡಿದ್ದವನಾಗಿರ್ಬೋದು ಅಥವಾ ದುಡ್ಡಿಲ್ಲದೆ ಇರೋನಾಗಿರ್ಬೋದು. ಸೊ ಪ್ರತಿಯೊಬ್ಬರು ಒಂದೊಂದು ಒಂದೊಂದು ಒಂದೊಂದಿಷ್ಟು ಕೆಲವು ವಿಚಾರಗಳಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ತಾರೆ. ಮಿಡ್ಲ್ ಕ್ಲಾಸ್ ಮಾತ್ರ ಮರ್ಯಾದೆ ಅನ್ನೋ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ಸೊ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳ ಒಂದು ಮರ್ಯಾದೆ ಮರ್ಯಾದೆಯ ಪ್ರಶ್ನೆಯನ್ನು ಹೇಳುವಂಥ ಪ್ರಯತ್ನನೇ ನಮ್ಮ ಮರ್ಯಾದೆ ಪ್ರಶ್ನೆ ಸಿನಿಮಾ.
ಸರ್ ಹೇಳಿ.
ನಮಸ್ಕಾರ, ನಾಗರಾಜ್ ಸೋಮೇಜ್ ಅಂತ ಈ ಚಿತ್ರದ ನಿರ್ದೇಶಕ. ಮರ್ಯಾದೆ ಪ್ರಶ್ನೆ ಅನ್ನೋದು ಒಂದು ಮಿಡ್ಲ್ ಕ್ಲಾಸ್ಗೆ ಸಂಬಂಧಪಟ್ಟಂಥ ಒಂದು ವಸ್ತು ವಿಷಯ ಇಟ್ಕೊಂಡು ಕತೆ ಮಾಡಿರುವಂಥದ್ದು. ಈ ಸಬ್ಜೆಕ್ಟನ್ನು ಎಲ್ಲ ವರ್ಗದವ್ರಿಗೂ ತಲುಪಿಸ್ಬೇಕು ಅನ್ನೋದು, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಕಥೆ ಅಂದ ತಕ್ಷಣ ಬೇರೆಯವ್ರಿಗೆ ತಲುಪಬಾರ್ದು ಅನ್ನೋದೇನಿಲ್ಲ, ಎಲ್ಲ ಥರದ ವರ್ಗದವ್ರಿಗೂ ಕೂಡ ಸೇ ಇದು ತಲುಪಲಿ ಅನ್ನೋ ಕಾರಣಕ್ಕೆ ಮತ್ತು ಎಲ್ಲ ಊರುಗಳಲ್ಲಿ ತಲುಪಲಿ ಅನ್ನೋ ಕಾರಣಕ್ಕೆ ಮೈಸೂರಿಗೂ ಸಹ ಈಗ ಮತ್ತೆ ಬಂದು ಒಂದು ಶೋ ಜೊತೆಗೆ ನಿಮ್ಮನ್ನೆಲ್ಲ ಭೇಟಿ ಆಗ್ತಾ ಇರೋದು. ಸೊ ನಮ್ಮ ಊರಿನ ಅಂದರೆ ಮೈಸೂರಿನ ಎಲ್ಲ ಜನರಿಗೂ ಈ ಒಂದು ಸಬ್ಜೆಕ್ಟು ಬಂದಿದೆ ಅನ್ನೋದನ್ನು ತಿಳಿಸೋದಕ್ಕೆ ಈ ಮೂಲಕ ಕೇಳ್ಕೊಳ್ತೀನಿ. ಇಡೀ ಫ್ಯಾಮಿಲಿ ಕೂತು ನೋಡುವಂಥ ಸಬ್ಜೆಕ್ಟು, ಯಾವುದೇ ರೀತಿಯ ಅಸಭ್ಯ ವಿಚಾರಗಳನ್ನು ಖಂಡಿತ ಹೇಳಿಲ್ಲ. ಒಂದು ಸಿನಿಮಾ ನೋಡೋದ್ರಿಂದ ಈ ಸಿನಿಮಾದಲ್ಲಿ ಏನಾದರೂ ಒಂದು ಟೇಕ್ ಅವೇ ಅಂತ ಇದ್ದರೆ ಅದು ಖಂಡಿತ ಆ ಸಿನಿಮಾದಲ್ಲಿ ಖಂಡಿತ ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ಮನೆಗೆ ತೊಗೊಂಡು ಹೋಗುವಂಥದ್ದು ಖಂಡಿತ ಸಿಗುತ್ತೆ.
ಪ್ರಶ್ನೆ ಬಂದಿರೋದು ಟೈಟಲ್.
ಹಾಂ,
ಟೈಟಲ್ ತಗೋಬೇಕಾದ್ರೆ ಕಷ್ಟ ಆಯ್ತಾ ಹೀಗೆ?
ಇಲ್ಲ, ಟೈಟ್ಲ್ ತೊಗೊಬೇಕಾದ್ರೆ ಏನೂ ಕಷ್ಟ ಆಗಲಿಲ್ಲ. ಯಾಕೆ ಅಂದರೆ ಪ್ರತಿ ಪಾತ್ರದ ಒಂದು ವಿಚಾರಗಳನ್ನು ಗಮನಿಸಿದಾಗ ಯಾವ ಒಂದು ಒಂದು ವರ್ಗದವರಿಗೆ ಅದು ಪ್ರೆಸ್ಟೀಜಾಗಿ ಕಾಣುತ್ತೆ, ಮಧ್ಯಮ ವರ್ಗದವ್ರಿಗೆ ಅದು ಮರ್ಯಾದೆ ಆಗಿ ಕಾಣುತ್ತೆ. ಅಂದರೆ ದಿನನಿತ್ಯದ ಊಟ, ಉಪಹಾರ, ವಸ್ ಬಟ್ಟೆ ಹೇಗೆ ಅಷ್ಟೇ ಮುಖ್ಯ ಮಧ್ಯಮ ವರ್ಗದವರಿಗೆ ಮರ್ಯಾದೆ ಅನ್ನೋದು. ಊಟ ತಿಂಡಿ ಅಥವಾ ನೀರು ಒಂಚೂರು ಲೇಟ್ ಆದರೂ ತರ್ಕೊಂಬಿಡ್ತೀವಿ, ಮರ್ಯಾದೆ ತಕ್ಷಣ ಕೊಡಬೇಕು. ಸೊ ಅದು ಕೊಡಲಿಲ್ಲ ಅಂದ್ರೆ ಸಮಸ್ಯೆ ಆಗುತ್ತೆ. ಸೊ ಮರ್ಯಾದೆ ಪ್ರಶ್ನೆ ಅನ್ನೋದು ಆ ರೀತಿಲಿದೆ.
ನಿರ್ದೇಶಕರು ಸಾಮಾನ್ಯವಾಗಿ ತಾವು ನಿರ್ದೇಶನ ಮಾಡುವಂಥ ಸಂದರ್ಭಗಳಲ್ಲಿ ಪಾತ್ರಗಳು ಈ ರೀತಿಯೇ ಇರಬೇಕು ಅನ್ಸುತ್ತೆ. ಈ ಪಾತ್ರಧಾರನ ಆಯ್ಕೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ ನಿಮಗೆ?
ಇಲ್ಲ ಸರ್, ಅಂದರೆ ಒಂದು ಕ್ಯಾರೆಕ್ಟರೈಸೇಷನ್ನ ಬರ್ಕೊಂಡಿದ್ದು ಮತ್ತು ಜೊತೆಗೆ ಆ ಊರು ಅಂದರೆ ಒಂದು ಚಾಮರಾಜಪೇಟೆ ಅಂತ ಬೆಂಗಳೂರಿನ ಮೊದಲ ಒಂದು ಊರು ಥರ ಅದು. ಸೊ ಆ ಊರಲ್ಲಿ ಈ ಕಥೆನ ಪ್ಲೇಸ್ಮೆಂಟ್ ಮಾಡಿದ್ದು. ಸೊ ಆ ಊರು, ಆ ಊರೊಳಗಡೆ ನಮ್ಮ ಪಾತ್ರಗಳು, ಆ ಪಾತ್ರಗಳ ಸಂಬಂಧಗಳು, ಅದನ್ನು ಕನೆಕ್ಟ್ ಮಾಡಿದಾಗ ಇಷ್ಟು ಜನದ್ದು ಪಾತ್ರಗಳನ್ನು ನೀವು ಗಮನಿಸಿದ್ರೆ ಎಲ್ಲರೂ ಕೂಡ ಬೇರೆ ಬೇರೆ ಸಿನಿಮಾಗಳಲ್ಲಿ ಲೀಡ್ ಕ್ಯಾರೆಕ್ಟರ್ಗಳನ್ನು ಇನ್ನೂ ಮಾಡಿದವರು, ಒಬ್ಬೊಬ್ಬರು ಹೀರೋಗಳಾಗಿ ಕೂಡ ಮಾಡಿದ್ದಾರೆ. ಆದರೆ ಈ ಸಿನಿಮಾದಲ್ಲಿ ಅವ್ರಿಗೆಲ್ಲರಿಗೂ ಕೂಡ ಆ ಈ ಥರದ ಜಾಗ ಇದೆ ಅಂತ ಅನಿಸಿನೇ ಅವರೆಲ್ಲ ಆಯ್ಕೆ ಆಗಿದ್ದು. ಆ್ಯಂಡ್ ನಾವು ಬರೆಯುವಾಗಲೂ ಕೂಡ ಪಾತ್ರದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸ್ಪೇಸ್ ಇರಬೇಕು, ಅವನದೇ ಆದಂಥ ಒಂದು ಒಂದು ಏನು ಆಡಿಯನ್ಸ್ಗೆ ಅವರು ತಲುಪೋ ತಲುಪೋದು ಒಂದು ವಿಷಯ, ಆ್ಯಂಡ್ ಪಾತ್ರದಲ್ಲೂ ಕೂಡ ಯಾವುದೂ ಸಮಸ್ಯೆ ಇರಬಾರ್ದು ಅಂತ ಆ ರೀತಿಯೇ ನೋಡ್ಕೊಂಡು ಬರ್ದಿದ್ದು.
ಓವರ್ ಆಲ್ ಮೆಸೇಜ್ ಏನು ಕೊಡೋಕೆ ಹೊರಟಿದ್ದೀರಾ ಸರ್?
ಸರ್, ಮೆಸೇಜ್ ಕೊಡೋಕ್ಕೆ ಅಂತ ಹೊರಟಿಲ್ಲ, ಇದು ನೋಡಿದ ಮೇಲೆ ಒಂದಿಷ್ಟು ಮೆಸೇಜ್ ಸಿಗುತ್ತೆ. ಸೊ ಅದರಲ್ಲಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಇರ್ಬೋದು, ಅಥವಾ ಎದುರುಗಡೆ ಇರೋನ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ ಅನ್ನೋದಿರ್ಬೋದು, ಎಲ್ಲ ಈ ಥರದ ತುಂಬ ವಿಚಾರಗಳು ಈ ಸಿನಿಮಾದಲ್ಲಿ ಸಿಗುತ್ತೆ.
ಎಷ್ಟು ಹಾಡುಗಳಿದ್ದಾವೆ ಸರ್?
ಸರ್, ಐದು ಹಾಡುಗಳಿದೆ. ಅರ್ಜುನ್ ರಾಮು ಅಂತ ಮ್ಯೂಸಿಕ್ ಡೈರೆಕ್ಟ್ರು. ಸೊ ಐದು ಹಾಡುಗಳಿದೆ. ಒಂದೊಂದು ಒಂದೊಂದು ರೀತಿಲಿದೆ. ಒಂದು ಜಾನಪದ ಶೈಲಿಲಿದೆ, ಒಂದು ರ್ಯಾಪಲ್ಲಿದೆ, ಒಂದು ಮೆಲೋಡಿ ಇದೆ, ಒಂದು ಪ್ಯಾಥೋ ಇದೆ, ಈ ಥರ.
ಬರೀ ಬ್ಯಾಂಗ್ಳೂರ್ನಲ್ಲಿ ಮಾತ್ರ ಶೂಟ್ ಮಾಡಿದ್ರ?
ಹೌದು ಸರ್, ಬೆಂಗಳೂರಿನ ಒಂದು ಚಾಮರಾಜಪೇಟೆ ಈ ಥರ ಸುತ್ತಮುತ್ತ ಏರಿಯಾ ಮತ್ತು ಇಂದಿರಾನಗರ ಈ ಥರದ ಏರಿಯಾಗಳಲ್ಲಿ ಶೂಟ್ ಆಗಿದೆ.
ಒಟ್ಟಾರೆ ನೀವು ಪ್ರೇಕ್ಷಕರಿಗೆ ಏನು ಹೇಳಕ್ಕೆ
ತುಂಬ ಸಲ ಹೇಳ್ತಾ ಇರ್ತೀರಿ ಯಾವಾಗಲೂ ಕನ್ನಡದಲ್ಲಿ ಒಂದು ಕಂಟೆಂಟು ಮತ್ತು ಸೂಕ್ಷ್ಮ ವಿಚಾರಗಳನ್ನು ಇಟ್ಕೊಂಡು ಸಿನಿಮಾ ಬರೋದಿಲ್ಲ ಅಂತ. ಈ ಸಿನಿಮಾದಲ್ಲಿ ನೋಡುವಾಗ ನಿಮಗೆ ಖಂಡಿತ ಸಿನಿಮಾ ನೋಡಿ ಪ್ರತಿಯೊಂದು ಅಂಶಗಳು ಕೂಡ ಮತ್ತು ತುಂಬ ರಿಯಲಿಸ್ಟಿಕ್ ಆಗಿ ತೆಗೆದಿರುವಂಥ ಸಿನಿಮಾ. ನಾವು ಹೇಳ್ತೀವಲ್ಲ ತುಂಬ ರಿಯಲಿಸ್ಟಿಕ್ ಸಬ್ಜೆಕ್ಟ್ಗಳು ಸಿಗೋದಿಲ್ಲ ಅಂತ, ಅದೆಷ್ಟು ಈ ಸಿನಿಮಾದಲ್ಲಿದೆ. ಈಗಾಗಲೇ ತುಂಬ ನೋಡಿದವರು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಸೊ ನಾವೇ ಹೇಳೋದಕ್ಕಿಂತ ಆ ರಿವ್ಯೂಸ್ನ ಜಾಸ್ತಿ ಫಾಲೋ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. Thank you.
ಮರ್ಯಾದೆ ಪ್ರಶ್ನೆ ರಿಲೀಸ್ ಆಗಿ ಇವತ್ತಿಗೆ ಸಕ್ಸಸ್ಫುಲ್ ಆಗಿ ಎಲ್ಲ ಕಡೆಗೆ ಪಾಸಿಟಿವ್ ರಿವ್ಯೂಸ್ ಬರ್ತಾ ಇದೆ. ಅಂದರೆ ನಾವು ಸಿನಿಮಾ ಮಾಡಬೇಕಾದ್ರೆ ಅಂದ್ಕೊಂಡಿದ್ದು ಒಂದಷ್ಟು ರಿಯಾಕ್ಷನ್ಸ್ ಏನಿತ್ತು ಅದೆಲ್ಲ ಇವತ್ತು ಥಿಯೇಟ್ರಲ್ಲಿ ಕೂತಾಗ ಅದಕ್ಕೆ ರಿಯಾಕ್ಟ್ ಮಾಡಿ ಹೊರಗಡೆ ಬಂದು ಅದನ್ನು ಅವರು ಸ್ಟೇಟಸ್ನಲ್ಲಿ ಹಾಕಿ ನಮಗೆ ಈ ಥರ ಅನ್ನಿಸ್ತು ಅಂತ ಹೇಳಿ ಬರೀತಿರುವಂಥದ್ದು ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ರಿಯಲಿಸ್ಟಿಕ್ ಅಪ್ರೋಚ್ನಲ್ಲಿ ಕನ್ನಡದಲ್ಲಿ ಸಿನಿಮಾಗಳು ಕಡಿಮೆ. ಸೊ ಅದರಲ್ಲಿ ಒಂದು ತುಂಬ ರಿಯಲಿಸ್ಟಿಕ್ ಆಗಿರಬೇಕು, ಆ್ಯಕ್ಟರ್ಸ್ ಅದ್ಭುತವಾಗಿರಬೇಕು, ಕಥೆ ಇರಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ಕಥೆಯಲ್ಲಿ ಒಂದು ಆತ್ಮ ಅಂತಿರಬೇಕು. ಆ್ಯಂಡ್ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಾದ್ರೆ ಜನಗಳಿಗೆ ಅವ್ರ ಸುತ್ತಮುತ್ತ ನಡೀತಿರುವಂಥ ಕೆಲವು ಘಟನೆಗಳನ್ನ ನೆನಪು ಮಾಡಿಸ್ಬೇಕು ಅನ್ನೋದಿತ್ತು. ಸೊ ಅದೆಲ್ಲರೂ ಕೂಡ ಇವತ್ತು ಪಾಸಿಟಿವ್ ಆಗಿ ಸಿಗ್ತಿರೋದು. ಆ್ಯಂಡ್ ಎಸ್ಪೆಷಲಿ ಫ್ಯಾಮ್ಲೀಸ್ ಹೊರಗಡೆ ಬರ್ತಿರುವಂಥದ್ದು. ಅಂದರೆ ಯುವಕರು ಕಾಲೇಜ್ ಬಂಕ್ ಮಾಡ್ತಾರೆ, ಸಿನಿಮಾ ನೋಡ್ತಾರೆ, ಇದೆಲ್ಲ ಗೊತ್ತಿರುವಂಥದ್ದು. ಬಟ್ ಫ್ಯಾಮ್ಲೀಸ್ ಒಂದು ಸಿನಿಮಾ ನೋಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಒಂದಷ್ಟು ಜನ ಅವ್ರಿಗೆ ಹೇಳಬೇಕಾಗುತ್ತೆ, ತುಂಬ ಚೆನ್ನಾಗಿದೆ ಅದು ಇದು ಅಂತ ಹೇಳಿದ್ರೆ ಮಾತ್ರ ಹೊರಗಡೆ ಬರ್ತಾರೆ. ಆ ಥರ ನಮ್ಮ ಎಕ್ಸ್ಪೀರಿಯನ್ಸ್ನಲ್ಲಿ ಬೆಂಗಳೂರಿನಲ್ಲಿ ಒಂದು ಅಪಾರ್ಟ್ಮೆಂಟ್ನಲ್ಲಿ ಹೇಳಿದ್ರೆ ಮಾತ್ರ ಹೊರಗಡೆ ಬರ್ತಾರೆ. ಆ ಥರ ನಮ್ಮ ಎಕ್ಸ್ಪೀರಿಯನ್ಸ್ನಲ್ಲಿ ಬೆಂಗಳೂರಿನಲ್ಲಿ ಒಂದು ಅಪಾರ್ಟ್ಮೆಂಟ್ನಲ್ಲಿ ಇಡೀ ಅಪಾರ್ಟ್ಮೆಂಟ್ ಬಂದು ಒಂದು ಕನ್ನಡ ಸಿನಿಮಾ ನೋಡುವಂಥದ್ದು ಮುಂದೆ ಹಿಂದೆ ಯಾವತ್ತೂ ಆಗಿರಲಿಲ್ಲ. ಬಟ್ ಆ ಥರದ್ದೆಲ್ಲ ನೋಡಿದಾಗ ಖುಷಿ ಆಯಿತು. ಸೊ ಇನ್ಫೋಸಿಸ್ ಅನ್ನುವಂಥ ಒಂದು ಸಂಸ್ಥೆ, ಅಲ್ಲಿಂದ ಒಂದು ಸುಮಾರು ಜನ ಒಟ್ಟಿಗೆ ಸೇರಿ ಒಂದು ಕನ್ನಡ ಸಿನಿಮಾ ನೋಡಬೇಕು ಅಂತ ಹೊರಗಡೆ ಬಂದು ನೋಡಿ ಆ ಥರದ್ದೊಂದು ಫೋಟೋ ಕಳಿಸಿದಾಗ, ಅಂದರೆ ಎಂಟೈರ್ ಆಫೀಸ್ ಕುತ್ಕೊಂಡು ಒಂದು ಸಿನಿಮಾ ನೋಡ್ತಿದ್ದೀವಿ ಅಂತ ಫೋಟೋ ಕಳಿಸಿದಾಗ ಅದಕ್ಕಿಂತ ಖುಷಿ ಇನ್ನೇನಾಗುತ್ತೆ. ಸೊ ಈ ಥರ ಒಂದು ಪಾಸಿಟಿವ್ ರಿಯಾಕ್ಷನ್ಸ್ ಜೊತೆ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಮೈಸೂರಿಗೆ, ಅಂದರೆ ಸುಮಾರು ವರ್ಷಗಳಿಂದ ನಾನು ಮೈಸೂರು ನೋಡಿದ್ದೀನಿ. ಸೊ ಈ ಮೈಸೂರು ಬೆಳೀತಿದೆ. ಐದು ವರ್ಷ ಮುಂಚೆ ಮೈಸೂರು ಏನಿತ್ತು, ಇವತ್ತು ಮೈಸೂರು ಆ ಥರ ಇಲ್ಲ. ಈ ಬೆಳೀತಿರೋ ಊರಿನಲ್ಲಿ ಸುಮಾರು ಜನ ಹುಡುಗರಿಗೆ ಒಂದಷ್ಟು ಹೊಸ ಹೊಸ ಅವಕಾಶಗಳನ್ನ ಕೊಡ್ತಾ ಹೋಗಿದೆ. ಇವತ್ತು ಫುಡ್ ಡೆಲಿವರಿ ಅನ್ನುವಂಥದ್ದು ಒಂದು ಹೊಸ ಕೆಲಸ. ಇಲ್ಲಿ ಯೋಗ ಸೆಂಟರ್ಸ್ ಬಂದಿದೆ, ಅದ್ರ ಸುತ್ತಮುತ್ತ ಒಂದಷ್ಟು ಕೆಫೆಗಳಾಗಿದೆ. ಒಂದೋ ಎರಡೋ ಮಾಲ್ ಇತ್ತು, ಇವತ್ತು ಏಳೋ ಎಂಟೋ ಮಾಲ್ ಇದೆ ಮೈಸೂರಿನಲ್ಲಿ. ಆ ಮಾಲಲ್ಲಿ ಕೆಲಸ ಮಾಡ್ತಿರುವಂಥ ಎಷ್ಟೋ ಜನ ಹುಡುಗರಿದ್ದಾರೆ. ಕ್ಯಾಬ್ ಡ್ರೈವರ್ಗಳು, ಕ್ಯಾಬ್ ಅನ್ನುವಂಥದ್ದು ಒಂದು ಹೊಸ ಸಿಸ್ಟಮು. ಇದೆಲ್ಲ ಒಂದು ಐದಾರು ವರ್ಷಗಳಲ್ಲಿ ಪ್ರತಿ ಊರಿನಲ್ಲೂ ಬೆಳೀತಿರುವಂಥ ಕೆಲವು ಕೆಲಸಗಳು. ಆ್ಯಂಡ್ ನಮ್ಮ ಪಾತ್ರಗಳು ಕೂಡ ಒಬ್ಬರು ಡ್ರೈವರು, ಒಬ್ಬರು ಡೆಲಿವರಿ ಬಾಯ್, ಒಬ್ಬರು ಮಾಲಲ್ಲಿ ಕೆಲಸ ಮಾಡ್ತಾರೆ. ಸೊ ಈ ಥರ ಮಿಡ್ಲ್ ಕ್ಲಾಸ್ನಲ್ಲಿ ಪ್ರತಿದಿನ ಹೋರಾಟಕ್ಕೆ ನಿಂತಿರುವಂಥ ಕೆಲವು ಕ್ಯಾರೆಕ್ಟರ್ಸ್ನ ಕ್ರಿಯೇಟ್ ಮಾಡಿಕೊಂಡು ಅದ್ರ ಥ್ರೂ ಒಂದು ಸ್ಟೋರಿ ಹೇಳೋಣ ಅಂತ ಹೊರಟ್ವಿ. ಪ್ರತಿಯೊಬ್ಬರ ಕತೆ ಇದು. ಅಂದರೆ ಮನೆಯಿಂದ ಹೊರಗಡೆ ಬರ್ತೀವಿ ಅಂತ ಹೇಳಿದ್ರೆ ಇವತ್ತು ನಾನು ಸರ್ವೈವ್ ಆಗಬೇಕು, ತಿಂಗಳಿಗೆ ನಂಗೆ ಇಷ್ಟು ದುಡಿಲೇಬೇಕು, ಇದಾದ ಮುಂದೆ ನನ್ನ ಲೈಫಲ್ಲಿ ಏನಾರೋ ಒಂದು ಅಚೀವ್ ಮಾಡಬೇಕು, ಈ ಥರ ತುಂಬ ಪಾಸಿಟಿವ್ ಆಗಿ ಬದುಕ್ತಿರುವಂಥ ಕೆಲವು ವ್ಯಕ್ತಿಗಳಿಗೆ ಒಂದಷ್ಟು ಚಾಲೆಂಜಸ್ ಅಂತ ಬಂದಾಗ, ಅದು ಮರ್ಯಾದೆಗೆ ಒಂದು ಪ್ರಶ್ನೆಯಾಗಿ ನಿಂತಾಗ ಹೇಗೆ ಅದಕ್ಕೆ ಹೋರಾಡ್ತಾರೆ ಅನ್ನುವಂಥದ್ದೇ ಕತೆ. ತುಂಬ ಕ್ಲೀನಾಗಿದೆ ಸಿನಿಮಾ. ಇಡೀ ಫ್ಯಾಮ್ಲಿ ಕೂತು ನೋಡಿದ್ರು ಕೂಡ ನಿಮಗೆಲ್ಲೂ ಮುಜುಗರ ಆಗಲ್ಲ, ಎಲ್ಲೂ ಡಬಲ್ ಮೀನಿಂಗ್ ಜೋಕ್ಸ್ ಇಲ್ಲ, ಎಲ್ಲೂ ಕೂಡ ಚುಚ್ಚು ಹೊಡಿ ಆ ಥರದ ಅಬ್ಬರ ಇಲ್ಲ. ಬಟ್ ಬ್ಯೂಟಿಫುಲ್ ಆಗಿರುವಂಥ ಹಾಡುಗಳಿದೆ, ಎಮೋಷನ್ಸ್ ಇದೆ, ಸಂಬಂಧಗಳಿದೆ. ಅಪ್ಪ, ಅಮ್ಮ, ತಂಗಿ, ಅಣ್ಣ, ಈ ಥರ ನಿಮ್ಮ ಬಾಂಧವ್ಯಗಳು, ಅಂದರೆ ನಿಮ್ಮ ಮನೆಗಳಲ್ಲಿರುವಂಥ ಸಂಬಂಧಗಳನ್ನ ಗಟ್ಟಿ ಮಾಡುವಂಥ ಕೆಲವು ವಿಷಯಗಳಿದೆ. ಸೊ ಮೈಸೂರು ಜನ ಕೇಳ್ಕೊಳ್ಳೋದು ಇಷ್ಟೇ, ಕಲ್ಚರಲಿ ತುಂಬ ರಿಚ್ ಆಗಿರುವಂಥ ಊರಿದು, ಅನೇಕ ಕಲಾವಿದರನ್ನ ಇಲ್ಲಿಂದ ಕೊಟ್ಟಿದ್ದೀರಿ. ಸೊ ಈ ಥರ ಒಂದು ಒಳ್ಳೆ ಸಿನಿಮಾ, ಕ್ಲೀನಾಗಿರೋ ಸಿನಿಮಾ, ಆ್ಯಂಡ್ ನೀವೆಲ್ಲ ತುಂಬ ಆಪ್ತತೆಯಿಂದ ಇಷ್ಟಪಡುವಂಥ ಒಂದು ಸಿನಿಮಾ ಬಂದಿದೆ, ನಿಮ್ಮೂರಿಗೆ ಬಂದಿದೆ. ಸೊ ನೀವು ಜಾಸ್ತಿ ಜನ ನೋಡಿದಷ್ಟು ಕೂಡ ಈ ಸಿನಿಮಾ ಇನ್ನೂ ಹಲವರಿಗೆ ರೀಚ್ ಮಾಡಿಸೋದಕ್ಕೆ ನಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ.
ನಿರ್ಮಾಪಕರಿಗೆ ಸಾಮಾನ್ಯವಾಗಿ ಇಷ್ಟೇ ಅಂತ ಟಾರ್ಗೆಟ್ ಮಾಡ್ಕೊಂಡಿರ್ತಾರೆ.
ಹಾಂ,
ಆ ಟಾರ್ಗೆಟನ್ನು ನೀವು ಅನ್ಕೊಂಡಿದ್ರೆ ಅನ್ನೋದಕ್ಕಿಂತ ಜಾಸ್ತಿ ಆಯ್ತಾ, ಕಡಿಮೆ ಆಯ್ತಾ?
ಅಂದರೆ ಈ ಸಿನಿಮಾ ಬರೀಬೇಕಾದ್ರೆ ನಮಗೆ ಗೊತ್ತು ಮೂರು ದಿನದಲ್ಲಿ ಸಕ್ಸಸ್ ಪಾರ್ಟಿ ಮಾಡುವಂಥ ಸಿನಿಮಾ ಇದಲ್ಲ ಅಂತ. ಅಂದರೆ ಈ ಥರದ ಸಿನಿಮಾಗಳು ನಮ್ಮಲ್ಲಿ ಮೊದಲನೇ ಪ್ರಯತ್ನ. ಅಂದರೆ ಇವಾಗ ನಾವು ಸಖತ್ ಸ್ಟುಡಿಯೋ ಅಂತ ತೊಗೊಂಡಿರುವಂಥ ಒಂದು ರಿಸ್ಕ್ ಏನು ಅಂತ ಹೇಳಿದ್ರೆ, ರೆಗ್ಯುಲರ್ ಟೆಂಪ್ಲೇಟ್ ಸಿನಿಮಾ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲೆಲ್ಲೂ ಇಂಟ್ರೊಡಕ್ಷನ್ನು, ಬಿಲ್ಡಪ್ಪು, ವಿಸಿಲ್ ಹೊಡೆಯುವಂಥದ್ದು ಆ ಥರದ್ದು ಯಾವುದೂ ಇಲ್ಲ. ಒಂದು ನೈಜವಾಗಿ ಒಂದು ಕತೆ ಹೇಳಬೇಕಾದ್ರೆ ಅದಕ್ಕೆ ಬೇಕಿರುವಂಥ ಕತೆ, ಅದರ ನಿರೂಪಣೆಯನ್ನು ಮಾಡಿದ್ದೀವಿ. ಆ್ಯಂಡ್ ಇದು ತಲುಪೋದಕ್ಕೆ ಅದಕ್ಕೊಂದು ಟೈಮ್ ಲೈನ್ ಅಂತ ಆಗುತ್ತೆ. ಆ್ಯಂಡ್ ಈ ಫಸ್ಟ್ ಎರಡು ದಿನ ಕಂಪೇರ್ ಮಾಡಿದ್ರೆ ಈ ಮೂರನೇ ದಿನ ನಾಲ್ಕನೇ ದಿನ ಟಿಕೆಟ್ಸು ಡಬಲ್ ಆಗಿರುವಂಥದ್ದು ಇದು ಪಾಸಿಟಿವ್ ರಿವ್ಯೂಸು. ಅಂದರೆ ಇಲ್ಲೆಲ್ಲೂ ನಾವು ಟಿಕೆಟ್ ಕೊಟ್ಟು ಕಳಿಸುವಂಥದ್ದು, ಇನ್ನೊಂದು ದಿನ ಮಾಡೋವಂಥದ್ದು ಅದರ ಅವಶ್ಯಕತೆಗಿಂತ ಜನ ಅದನ್ನು ಹೊಗಳಿ ಅವ್ರ ಸುತ್ತಮುತ್ತ ಇರೋ ಜನಗಳನ್ನ ಕಳಿಸ್ತಿರುವಂಥದ್ದು ಒಳ್ಳೆ ಬೆಳವಣಿಗೆ. ಆ್ಯಂಡ್ ಅದು ಆರ್ಗ್ಯಾನಿಕ್ ಆಗಿ ಬೆಳೆಯುತ್ತೆ ಅನ್ನೋಂಥದ್ದು ಒಂದು ನಂಬಿಕೆ. ಆ್ಯಂಡ್ ಈ ಥರ ಬೆಳವಣಿಗೆಗಳು ಜಾಸ್ತಿ ಆದಾಗ ಆ್ಯಂಡ್ ಆ್ಯಸ್ ಎನ್ ಇಂಡಸ್ಟ್ರಿ ಇನ್ನೂ ಎಲ್ಲರೂ ನಮ್ಮ ತಂಡ ಅಂತಲ್ಲ, ಈ ಥರ ಇನ್ನೂ ಹಲವಾರು ತಂಡಗಳಿಗೆ ಸಪೋರ್ಟ್ ಮಾಡಿದ್ರೆ ಆ್ಯಸ್ ಎನ್ ಇಂಡಸ್ಟ್ರಿ ಇನ್ನೂ ಚೆನ್ನಾಗಿರ್ತೀವಿ ನಾವು.
ಕರ್ನಾಟಕ ರಾಜ್ಯದ ಜನತೆಗೆ ಏನು ಹೇಳಕ್ಕೆ ಇಷ್ಟ?
ಒಂದು ಅಂದರೆ ಈಗ ಬೇರೆ ರಾಜ್ಯಗಳಲ್ಲಿ ಸುಮಾರು ಸಿನಿಮಾಗಳನ್ನ ನೋಡಿ ಕತೆ ಚೆನ್ನಾಗಿರುತ್ತೆ, ಆ್ಯಕ್ಟಿಂಗ್ ಚೆನ್ನಾಗಿರುತ್ತೆ ಅಂತ ನಾವೆಲ್ಲ ನೋಡಿ ಅಪ್ರಿಷಿಯೇಟ್ ಮಾಡ್ತಿದ್ದೀವಿ. ಆ್ಯಂಡ್ ಎಸ್ಪೆಷಲಿ ನಾವು ಕೊರೋನಾ ಆದಮೇಲೆ, ಪ್ಯಾಂಡಮಿಕ್ ಆದಮೇಲೆ ಸುಮಾರು ಸಿನಿಮಾಗಳನ್ನ ನೋಡೋದಕ್ಕೆ ನಮಗೂ ಅವಕಾಶ ಸಿಕ್ಕಿದೆ. ಸೊ ಈ ಥರ ಸಿನಿಮಾಗಳನ್ನ ನೋಡ್ತಾ ನಾವು ಬೇರೆಯವ್ರನ್ನ ಅಪ್ರಿಷಿಯೇಟ್ ಮಾಡಿದ್ವಿ. ಈ ಥರದೊಂದು ಸಿನಿಮಾ ಕನ್ನಡದಲ್ಲೂ ಬಂದಿದೆ. ಅಂದರೆ ಇದು ನಾವೇನೋ ಹೇಳೋದಕ್ಕಿಂತ ನಿಮ್ಮ ಸುತ್ತಮುತ್ತ ಯಾರು ನೋಡಿರೋರು ಹೇಳಿದಾಗ ನಿಮ್ಮ ಆ ಗಮನಕ್ಕೆ ಬಂದಾಗ, ಅಥವಾ ಬೆಸ್ಟು ಟ್ರೈಲರ್ ಬಿಟ್ಟಿದ್ದೀವಿ, ಹಾಡುಗಳನ್ನ ಬಿಟ್ಟಿದ್ದೀವಿ, ಅದು ಯೂಟ್ಯೂಬಲ್ಲಿದೆ, ಮರ್ಯಾದೆ ಪ್ರಶ್ನೆ ಟ್ರೈಲರ್ ಅಂತ ಹುಡುಕರೆ ನಿಮ್ಗೆ ಸಿಕ್ಬಿಡುತ್ತೆ. ನೋಡಿ, ಆ ಟ್ರೈಲರ್ ಇಷ್ಟ ಆದರೆ, ನಮ್ಮ ಪ್ರಯತ್ನ ಇಷ್ಟ ಆದರೆ ಖಂಡಿತವಾಗ್ಲೂ ಹೊರಗಡೆ ಬನ್ನಿ, ಈ ಟೀಮ್ನ ಸಪೋರ್ಟ್ ಮಾಡಿ. ಇನ್ನೂ ಒಂದಷ್ಟು ಒಳ್ಳೊಳ್ಳೆ ಕತೆಗಳ ಜೊತೆ ವಾಪಸ್ ಬರ್ತೀವಿ.
ತಮ್ಮ ಹೆಸರು ಸರ್?